ಹೊನ್ನಾವರ ಪಟ್ಟಣದ ರೋಟರಿ ಸಭಾಭವನದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರಾಜು ಮಾಳ್ಗಿಮನಿ ಮಾತನಾಡಿ, ರೋಟರಿ ಕ್ಲಬ್ ಶೈಕ್ಷಣಿಕ, ಆರೋಗ್ಯ, ಕ್ರೀಡೆ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯ ಹಮ್ಮಿಕೊಳ್ಳುತ್ತಿದೆ. ನಾವು ಆಯೋಜಿಸುವ ಎಲ್ಲ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವ ಕಾರ್ಯ ಪತ್ರಕರ್ತರು ಮಾಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಎಲ್ಲ ಪತ್ರಕರ್ತರನ್ನು ಆಮಂತ್ರಿಸಿ ಅವರ ಸೇವೆ ಗುರುತಿಸುವ ಕಾರ್ಯ ರೋಟರಿ ಕ್ಲಬ್ ಮಾಡುತ್ತಾ ಬಂದಿದೆ ಎಂದರು.
ಈ ಪತ್ರಕರ್ತರ ದಿನಾಚರಣೆ ಕೂಡ ಯಾಕೆ ನಮಗೆ ತುಂಬ ಖುಷಿ ಆಗ್ತದೆ ಅಂದರೆ, ರೋಟರಿ ಕ್ಲಬ್ ಸುಮಾರು 60 ವರ್ಷದಿಂದ ಇಷ್ಟು ಎಕ್ಸಿಸ್ಟೆನ್ಸ್, ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ ಅಂದರೆ, it's only because of ಪತ್ರಕರ್ತರು. ನೀವೇ ಸುದ್ದಿ ಮಾಡಲಿಲ್ಲ ಅಂದರೆ ಪ್ರತಿಯೊಬ್ಬ ಅಂದರೆ ಈ ಜನರಿಗೆ ಮುಟ್ತಾ ಇಲ್ಲ ನಮ್ಮ ಸುದ್ದಿ. ನಾವೇನು ಸರ್ವಿಸ್ ಅಬೌವ್ ಸೆಲ್ಫ್, ನಾವೇನು ರೋಟರಿಯಿಂದ ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇದ್ದೀವಿ, ಆ ಸೇವೆ ಜನರಿಗೆ ಮುಟ್ಬೇಕಾದ್ರೆ ಓನ್ಲಿ it's because of ನೀವು ಪತ್ರಿಕಾ ಮಿತ್ರರು. ಸೊ ಪತ್ರಿಕಾ ರಂಗ ಅಂದರೆ ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ. ಅದು ಎಷ್ಟು ಕ್ರಿಟಿಕಲ್ ಆಗಿರ್ತದೆ ಅಂದರೆ, ತಮ್ಮ ಲೈಫ್ ರಾತ್ರಿ 12 ಗಂಟೆ ಏನು ಸುದ್ದಿ ಬಂದರೂ ಕೂಡ, ನೀವು ನಾವು ಫೋನ್ ಮಾಡಿದಾಗೂ ಕೂಡ ನೀವು ರೆಸ್ಪಾನ್ಸ್ ಮಾಡ್ತೀವಿ. ಆ ರಾತ್ರಿ 12 ಗಂಟೆಗೂ ಕೂಡ ಆ ಸುದ್ದಿಯನ್ನು ತೆಗೆದುಕೊಂಡ್ಬಿಟ್ಟು ಮತ್ತೆ ಅದಕ್ಕೆ ರೆಸ್ಪಾನ್ಸ್ ಮಾಡಿ, ಮತ್ತೆ ಅದಕ್ಕೆ ಏನು ಎಕ್ಸ್ಪ್ಲನೇಷನ್ ಕೊಡಬೇಕು, ಅದನ್ನು ತಾಳ್ಮೆಯಿಂದಲೂ ಕೂಡ ಇವತ್ತಿನವರೆಗೂ ಕೂಡ ನಾನು ಯಾವಾಗೂ ಕೂಡ ರಾತ್ರಿ 12 ಗಂಟೆಗೂ ಫೋನ್ ಮಾಡಿದ್ರು, ಈವನ್ ಜೀವ ಭಟ್ ಸರ್ ಆಗಲಿ, ಸತೀಶ್ ತಾಂಡೇಲ್ ಸರ್ ಆಗಲಿ, ಶಿವ ಅವರಾಗಲಿ, ವಿಶ್ವ ಅವರಾಗಲಿ, then Krishnamurthy Hebbar sir ಅವರು ಅಲ್ಟಿಮೇಟ್ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ತುಂಬ. ಅಂದರೆ ಮತ್ತೊಂದು ನಾನು ಹೇಳಬೇಕಂದ್ರೆ, ಇಲ್ಲಿ ಸ್ಪೆಷಲಿ ಹೊನ್ನಾವರದಲ್ಲಿ ಈ ಡಿಗ್ರಿ ಕಾಲೇಜ್ಗಳಲ್ಲಿ ಪತ್ರಿಕಾ ಜರ್ನಲಿಸಮ್ ಅನ್ನು ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾನು ಹೇಳ್ತೇನೆ. ಜರ್ನಲಿಸಮ್ ಯಾಕಂದರೆ ಇವಾಗ ಸಮಾಜದಲ್ಲಿರುವ ಆಗ್ತಾ ಇರುವಂಥ ಅನ್ಯಾಯ, ಅತ್ಯಾಚಾರ, ಅಂಕುಡೊಂಕುಗಳನ್ನು ತಿದ್ದಬೇಕಾದ್ರೆ ಪತ್ರಿಕಾ ರಂಗ ಮಾತ್ರ, ಪತ್ರಿಕಾ ರಂಗದಿಂದ ಮಾತ್ರ. ಪತ್ರಿಕೆ ನಿಮ್ಮ ಖಡ್ಗದಿಂದ ಆಗಲಾರ್ದಂಥದ್ದನ್ನು ನಾವು ಪೆನ್ನಿನಿಂದಲೇ ಸಾಧಿಸಿದ್ದೇವೆ. ಸೊ ಪತ್ರಿಕಾ ರಂಗ ಒಂದು ಸಿಸ್ಟಮೆಟಿಕ್ ನಿಮ್ಮಂತಹ ಒಂದು ನೋಡಿ, ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿ ಆಗ್ತದೆ, ಎಷ್ಟು ಯೂನಿಟಿ ಇದೆ ನಿಮ್ಮ
ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಹಿರಿಯರು ಆರಂಭಿಸಿದ ರೋಟರಿ ಗೌರವವನ್ನು ಇಂದಿಗೂ ಉಳಿಸಿಕೊಂಡಿದೆ. ಒಂದು ಸಂಸ್ಥೆ ಏನೆಲ್ಲ ಸಮಾಜಮುಖಿ ಕಾರ್ಯ ಮಾಡಬಹುದು ಎನ್ನುವುದಕ್ಕೆ ರೋಟರಿ ಮಾದರಿಯಾಗಿದೆ. ದೇಶದ ಎಲ್ಲ ರಂಗಗಳು ಇಂದು ನೈತಿಕ ಶಕ್ತಿ ಕಡಿಮೆಯಾಗುತ್ತಿದೆ. ನೈತಿಕ ಪುನರುತ್ಥಾನದ ಕಾರ್ಯವಾಗಬೇಕಿದೆ ಎಂದು ರೋಟರಿಯೊಂದಿಗಿನ ಒಡನಾಟವನ್ನು ಸ್ಮರಿಸಿದರು.
ಕೆಲಸ ಮಾಡ್ಕೊಂಡು ಸಮಾಜ ಸೇವೆ ಕೆಲಸನ ಬಹುಶಃ ಆಗ ನಾನು ಒಬ್ಬನೇ ಹೊನ್ನಾವರದಲ್ಲಿ ಪತ್ರಕರ್ತ. ನಾನು 18ನೇ ವರ್ಷಕ್ಕೆ ಬರೆಯಲಿಕ್ಕೆ ಶುರು ಮಾಡಿದ ನನಗೆ 78 ಆಯಿತು. ರೋಟರಿ ಆರಂಭದಿಂದಲೂ ಬರೆದಿದ್ದೇನೆ, ಈಗಲೂ ಬರೀತಾನೆ ಇದ್ದಾರೆ, ಗೊತ್ತಿಲ್ಲ ಎಷ್ಟು ದಿವಸ ಅಂತೇಳಿ. ರೋಟರಿ ಸತತ ಸುದ್ದಿ, ವಿಷ್ಣು ವಾಡೇರಿಯವರು, ಎಂ.ಎನ್. ಪ್ರಭು ಅವರು, ಡಾಕ್ಟರ್ VKB ಬಡಗೂರವರು, ವಿಷ್ಣು ವಾಡೇರಿಯವರು ಅಂಥವರ ರೋಟರಿಯ ವೈಭವದ ಕಾಲದಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ರೋಟರಿ ಕಾರ್ಯಕ್ರಮಕ್ಕೆ ಬುಧವಾರ ಇಂಗ್ಲೀಷ್ ಶಾಲೆಯಲ್ಲಿ ಅಂತ ನೆನಪು ಹೋಗ್ತಾ ಇದ್ದೆ. ನಿರಂತರವಾಗಿ ಒಂದೇ ರೀತಿಯಲ್ಲಿ ಜನರ ಸಮಾಜ ಸೇವೆಯನ್ನು ರೋಟರಿ ಮಾಡ್ಕೊಂಡು ಬಂದಿದೆ. ಹಿರಿಯರು ಆರಂಭಿಸಿದ ಆ ಘನತೆ ಗೌರವಗಳನ್ನು, ರೋಟರಿಯ ಗುಣಮಟ್ಟವನ್ನು, ಉದ್ದೇಶವನ್ನು ನಿರಂತರವಾಗಿ 60 ವರ್ಷಗಳವರೆಗೆ ನಡೆಸ್ಕೊಂಡು ಬಂದಿರತಕ್ಕಂಥ ಎಲ್ಲ ರೋಟರಿಯ ಪದಾಧಿಕಾರಿಗಳಿಗೆ, ಹಿಂದಿನವರಿಗೆ ಇಂದಿನವರಿಗೆ ನಾನು ಅಭಿನಂದಿಸೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಎಲ್ಲರೂ ಸುದ್ದಿ ಕೊಡ್ತಾ ಇದ್ದಾರೆ. ನಮ್ಗೆ ಒಳ್ಳೆ ಸುದ್ದಿ, ಮರ್ಯಾದೆಯ ಸುದ್ದಿ ಬೇಕಾದ್ರೆ ನಮಗೆ ರೋಟರಿ ಕ್ಲಬ್ ಸುದ್ದಿ ಬರಬೇಕು. ಅದು ಇವತ್ತಿಗೂ ಕೂಡ ಸತ್ಯ. ಕಳೆದ ವರ್ಷ ಸಾರಂಗ್ ಅವರು ಎಷ್ಟು ಸುದ್ದಿ ಕೊಟ್ಟರು, ಎಷ್ಟು ಕಾರ್ಯಕ್ರಮ ಮಾಡಿದರು, ಎಷ್ಟು ಬಡವರಿಗೆ ಉಪಕಾರ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡಿದರು. ಇದನ್ನೆಲ್ಲ ನೋಡುವಾಗ ಒಂದು ಸಂಸ್ಥೆ ಏನೆಲ್ಲ ಮಾಡ್ಬೋದು ಅನ್ನೋದು ಕೂಡ ಅತ್ಯಂತ ಸೂಕ್ಷ್ಮ ವಿಷಯಗಳು. ಒಂದು ದಂತ ಪಂಕ್ತಿಯ ವಿಚಾರ, 30-40 ಸಾವಿರ ರೂಪಾಯಿ ಬೀಳ್ತದೆ, ಬಡವರಿಗೆ ಆಗೋದಿಲ್ಲ, ಮನೆಯವರು ನೆಗ್ಲೆಕ್ಟ್ ಮಾಡ್ತಾರೆ, ಮಕ್ಕಳು ಕರ್ಕೊಂಡು ಹೋಗೋದಿಲ್ಲ, ಸಾಯೋರಿಗೆ ಯಾಕೆ ಸುಮ್ಮನೆ ಹಲ್ಲು ಸೆಟ್ಟು ಅಂತ ಕೇಳ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಕೆಲವರಿಗಾದರೂ ಅದನ್ನು ದಂತ ಪಂಕ್ತಿ ಕೊಟ್ಟರಿ, ಕಣ್ಣು ಕೊಟ್ಟರಿ, ಬಟ್ಟೆಗಳನ್ನು ಕೊಟ್ಟರಿ, ಹೀಗೆ ತುಂಬ ರೀತಿಯಲ್ಲಿ ವಿದ್ಯಾರ್ಥಿ ಅದೆಲ್ಲ ಭಾಳ ದೊಡ್ಡ ಕೆಲಸ. ಅದೇ ನರಸೇವೆ, ನಾರಾಯಣ ಸೇವೆ, ಅದು ದೇವರ ಸೇವೆ ಮಾಡಿದಾಗ ಕೂಡ ಒಂದು ಸಮಾಜ ಸೇವೆ ಅಂತ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ರೋಟರಿ ಒಳ್ಳೆ ಕೆಲಸ.
ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸತೀಶ್ ತಾಂಡೇಲ್ ಮಾತನಾಡಿ, ಸಮಾಜಮುಖಿ ಅನೇಕ ಕಾರ್ಯದ ಮೂಲಕ ಜನಮನ್ನಣೆ ಪಡೆದಿರುವ ಹೊನ್ನಾವರ ರೋಟರಿ ಕ್ಲಬ್ ಪ್ರತಿ ವರ್ಷವೂ ಪತ್ರಿಕಾ ದಿನಾಚರಣೆಯ ಮೂಲಕ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯ ಮಾಡುತ್ತಿದೆ. ಪತ್ರಕರ್ತರು ಹಾಗೂ ರೋಟರಿ ಕ್ಲಬ್ ನಡುವೆ ಅವಿನಾಭಾವ ಸಂಬಂಧವಿದೆ. ಸಮಾಜಮುಖಿ ಕಾರ್ಯದ ಮೂಲಕ ಒಳ್ಳೆಯ ಸಂದೇಶ ನೀಡುತ್ತಾ ಬಂದಿದ್ದಾರೆ ಎಂದು ಸೇವಾ ಕಾರ್ಯದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದರು.
ಒಳ್ಳೆಯ ಸಂಘ ಸಂಸ್ಥೆಗಳು ಬೇಕಂತೆ. ಅಂತ ಒಳ್ಳೆಯ ಸಂಘ ಸಂಸ್ಥೆಗಳಿದ್ದಾಗ ಊರು ಬೆಳೀತದೆ. ರೋಟರಿ ಕ್ಲಬ್ನವರು ಕಳೆದ 60 ವರ್ಷಗಳಿಂದಲೂ ಜನಸೇವೆಯನ್ನು ಮಾಡಿ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಕ್ಲಬ್ಬಿನ ವಿಶೇಷತೆ ಏನಂದರೆ ಎಲ್ಲರೂ ಪ್ರತಿಷ್ಠಿತರೇ ಇಲ್ಲಿ ಮೆಂಬರ್ಗಳು. ಇಲ್ಲಿ ರೋಟರಿ ಕ್ಲಬ್ಗೆ ಮೆಂಬರ್ ಆಗಬೇಕಂದ್ರೆ ನಾವು ಅರ್ಜಿ ಹಾಕಿದ್ರೆ ಮೆಂಬರ್ ಆಗ್ಲಿಕ್ಕೆ ಆಗೋದಿಲ್ಲ. ಅವರೇ ನಮ್ಮನ್ನು ಗುರುತಿಸ್ಕೊಂಡು ಯಾರಿಗೆ ಮಾಡಿದ್ರೆ ಸಮಾಜ ಸೇವೆ ಮಾಡ್ತಾರೆ ಇವರು, ಅವರೇ ಗುರುತಿಸ್ಕೊಂಡು ಅವರನ್ನು ಮೆಂಬರ್ಶಿಪ್ ಮಾಡ್ಕೊಳ್ತಾರೆ. ಅಂತ ಪ್ರತಿಷ್ಠಿತ ರೋಟರಿ ಕ್ಲಬ್ನಲ್ಲಿ ನಮಗೆಲ್ಲರೂ ಸನ್ಮಾನ ಮಾಡಿದ್ದು ನಮಗೆಲ್ಲ ತುಂಬ ಅಭಿಮಾನ ಮತ್ತು ಸಂತೋಷವಾದ ಸಂಗತಿಯಾಗಿದೆ. ಹೊನ್ನಾವರ ಪತ್ರಕರ್ತರು ವಸ್ತುನಿಷ್ಠ ಪತ್ರ ವರದಿಯನ್ನು ಮಾತ್ರ ಮಾಡಿ ಯಶಸ್ವಿಯಾದಂಥವರು. ಎಲ್ಲರಿಗೂ ಅವಿನಾಭಾವದ ಸಂಬಂಧವನ್ನು ಇಟ್ಕೊಂಡು ನಾವು ಬಾಳ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ.
ಹೀಗೆ ಮುಂದುವರಿಯಲಿ.
ಕಾರ್ಯಕ್ರಮದ ಇವೆಂಟ್ ಚೇರ್ಮನ್ ನಾರಾಯಣ್ ಯಾಜಿ ರೋಟರಿ ಕ್ಲಬ್ ಹಾಗೂ ಪತ್ರಿಕಾ ದಿನಾಚರಣೆ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಕಾರ್ಯದರ್ಶಿ ಹೆನ್ರಿ ಲೀಮಾ, ಖಜಾಂಚಿ ಸುಹಾನ್ ಹೋರ್ಟಾ, ರೋಟರಿ ಸದಸ್ಯರು, ಪತ್ರಕರ್ತರು ಇದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು.